ರಾಣಿ ಅಕ್ಕ,
ಹಾಂ,
ಈ ಕಡೆ ಮನೆ ಒರೆಸಿ ಫಸ್ಟ್, ಈ ಕಡೆ ಮನೆ ಒರೆಸಿ, ಆಮೇಲೆ ಆ ಕಡೆ ಮನೆ ಒರೆಸಿ.
ಇವ್ರಿಗೂ ಏನೂ ಗೊತ್ತಾಗ್ಲಿಲ್ಲ.
ನಂಗೆ ಗೊತ್ತಾಯ್ತು ನೀವು ಪ್ರ್ಯಾಂಕ್ ಮಾಡಿದ್ದು ಬಂದಿರ ಅಂತ. ಏನು
ಇವಳಿಗೂ ರೋಹಿಣಿ ಇವಳಿಗೂ ಏನೂ ಗೊತ್ತಾಗ್ಲಿಲ್ಲ ಕಣೆ. ಇವರಿಬ್ರಿಗೂ ಏನೂ ಗೊತ್ತಾಗ್ಲಿಲ್ಲ.
ಪ್ರ್ಯಾಂಕ್ ಮಾಡಕ್ಕೆ? ಪ್ರ್ಯಾಂಕಾ?
ಅಲ್ಲ,
ಹ್ಮ್ ನಂಗ್ ಗೊತ್ತಾಯ್ತಾ?
ಏನು
ಹಲವು ಮಾಡ್ಕೊಂಡಿದ್ಯಾ ಅದಾ?
ಚೆನ್ನಾಗಿಲ್ವನೇ?
Retro style.
ನಿಮಗೆ ಕಣ್ ಕಾಣಿಸ್ತಲ್ವ ನಾನು ಮಾಡ್ಕೊಂಡಿರೋದು?
ಆ ಕಡೆ ಈ ಕಡೆ ಸೈಡ್ ಎರಡ್ ಸೈಡು ಮಾಡ್ಕೊಂಡ್ ಐತ್ಕೊಂಡ್ ರೋಣಿ ಕಾವೇರಿ. Looking nice.
ನಾನು ಅದಕ್ಕೆ ವೀಡಿಯೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಪಾಪ ನಮ್ಮ ರೋಹಿಣಿ ಆಸೆ ಇದು, ನಮ್ಮ ರೋಹಿಣಿ ಮಾಡಿಸಿರೋದು. ಅವಳ ಆಸೆ ಯಾಕೆ ನಿರಾಸೆ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಮಾಡಿಸ್ಕೊ ಬಂದಿದ್ದೀನಿ.
ಚೆನ್ನಾಯ್ತು. ಅದ್ ಬಿದೋಗಿದೆ ಅದು ಅನ್ಸುತ್ತೆ. ಮೂರೆಲ್ಲಿ ಸೆಂಟು ಸಿಕ್ಸಿದ್ರಾ? ಚೆನ್ನಾಗೈತೆ. ತಿರ್ಗಿ ಈ ಕಡೆ. ಹಾಂ, ನೈಸ್. ಹೆಂಗ್ ಕಾಣಿಸ್ತಿದ್ದಾರೆ ನೋಡಿ.
ಅಷ್ಟೊಂದು ಮೆಣಸಿನ್ಕಾಯಿ ಹಾಕಿ ತಿನ್ನಕ್ಕಾಕು ಕಣವ ಅಲ್ಲಿ.
ಅವು ಖಾರ ಇಲ್ಲ ಅಕ್ಕ.
ಸಾಕು ಬಿಡಿ, ಸಾಕು ಬಿಡಿ. ನೋಡಿ ಗೈಸ್, ಒಂದು ಡೋರಾ, ಒಂದು ಮಿಕ್ಕಿ ಮೌಸ್. ನಮ್ಮ ಚರಿಗೆ. ಚರಿ, ನೀನು ಡೋರಾನ ಮಿಕ್ಕಿ ಮೌಸ? ಬುಡ್ಸಿರೋ ಗೋಸ್ಟು ಬೊಬ್ಬೋ. ಸರಿ, ಯಾರಮ್ಮ ಬಿಡ್ಸಿರೋದು ನಿಂಗೆ?
ಯಾವ್ದು ಚೆನ್ನಾಗೈತೆ ಚೆರಿ? ಯಾವ್ದು ಚೆನ್ನಾಗೈತೆ?
Mickey Mouse,
Wow, Mickey Mouse, Mickey
bank ಸರಿ ಮಾಡ್ಸಕ್ಕೆ
Mickey
Mouse.
ಯಾವಾಗ್ಲೂ ನನ್ ಚೆಕ್ಕಿಗೆ ಬರ್ತ್ಕೊಡಕ್ ಹಾಕಲ್ಲ.
Mouse.
ಹೋಗ್ ಸರಿ ಮಾಡ್ಸೆ ಅಂದ್ರೆ
ಅದು ಎಳೆನ ಒಂಚೂರು ದಪ್ಪ ಎಳಿಬೇಕಾಯ್ತು.
ಅದು ಇದು ಪೂರ್ತ ಇಲ್ಲ.
ಇದು ರೆಡ್ ಕಲರ್ ಮೆಹಂದಿನಾ?
ಹಾ, ಅದಕ್ಕೆ ಅದು ಬರ್ತಾ ಇಲ್ಲ.
ಬೇಗ ಹತ್ತುತ್ತಲ್ಲ, ಹಿಂಗೆ ಅಳಿಸಿರು ಹತ್ಬಿಟ್ಟಿರುತ್ತೆ.
ಹ್ಮ್
ಎಲ್ಲಿ ಚರಿ, ಡೋರಾ ತೋರ್ಸು.
ನಾವು ಸಿಂಗ್ ತರಬೇಕಾಯ್ತು.
ಚೆನ್ನಾಗಿ ಹತ್ತೈತೆ ಕಣವ. ಮಿಕ್ಕಿ ಮೌಸು ಚೆನ್ನಾಗಿ ಬಂದೈತೆ.
ಬಿಡು, ಅಲ್ಲಿ ಎಲ್ಲ
ಮಿಕ್ಕಿ ಮೌಸ್ ಹಂಗೆ ಮೇಲ್ಗಡೆ ಶೇಡಿಂಗ್ ಕೊಡು ತಲೆಗೂ.
ಮೇಲ್ಗಡೆ ಇವೆಲ್ಲ ಸಣ್ಣ ಸಣ್ಣವಾದ್ವಲ್ಲ.
ಹಾಂ, ಅದ್ರ ಮೇಲೆ ಮತ್ತೆ ಇನ್ನೊಂಚೂರು ಇದು ಮಾಡ್ಕೊಂಡು ಮಾಡ್ಕೊಂಡು ಶೇಡಿಂಗ್ ಕೊಡು. ಚೆನ್ನಾಗಿ ಬಂದೈತೆ ಕಣೆ ಬಂಗಾರಿ.
ಅಪ್ಪಚ್ಚಿ ಕೈ ಸಿಕ್ಕಿದ್ರೆ
ಸಖತ್ತಾಗಿ ಬಂದೈತೆ ಬಂಗಾರಿ.
ಅಲ್ಲಿ ಮಾತ್ರ ಇಡ್ಬೇಡ, ನಾನು ಅಲ್ಲಿ ಇಡಕ್ ಬಿಡಲ್ಲ.
ಚೆನ್ನಾಗಿ ಬಂದೈತೆ ಕಣವ.
ಹೋದ್ ಸತಿ ಒಂದೊಂದ್ ಎಂಟ್ ಸಾವಿರ ಹೆಂಗ್ ಮಂಗ್ಳು ಮಾಯ ಆಯ್ತಲ್ಲ, ನಂಗ್ ಗೊತ್ತಾಗ್ಲಿಲ್ಲ ಅಪ್ಪಚ್ಚಿಯಿಂದ.
ಮಂಗ್ಳು ಮೈ ಆಗೋಯ್ತಾ?
ಮಂಗ್ಳು ಮಾಯ ಆಗಿದ್ದು.
ಒಂದೇ ಒಂದು
ಎಂಟು ಸಾವಿರ ನಿಜ ನಮ್ಗೆ ಲೆಕ್ಕನೇ ಸಿಗ್ಲಿಲ್ಲ, ಹಂಗ ಮಾಡ್ತು.
ಏನು ಖರ್ಚು ಮಾಡ್ತು? ಏನೇನೋ ತಗೊಂಡಿರುತ್ತೆ.
ಅಂತ ಎರಡ್ ಸಾವಿರ ಇಟ್ಕೊಂಡು ಇನ್ನು ಎರಡ್ ಸಾವಿರ ಕೊಡ್ಬೇಕಂತ.
ಅವ್ವ ತಾಯಿ ತೆಗಿಯ ಕೈಯ.
ಅಮ್ಮರ ಮನೆಗೆ ಬಂದ್ವಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ, ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಎಲ್ಲ ಮುಗೀತು. ಮುಗೀತು ಅಂದರೆ ಹೊರಗಡೆ ಕೆಲಸ ಮುಗೀತು. ಈ ಥರ ragole ಬಿಟ್ಟಿದ್ದೀನಿ. ಇವಳು ನೋಡಲ್ಲಿ ಈ ಥರ ಹೆಂಗೆ ಬಿಡಿಸ್ತಾಳೆ, ಇರೋ ಬರೋ ragole ಎಲ್ಲ ಖಾಲಿ ಮಾಡ್ತಾಳೆ. ಏನೇ ಸರಿ ಚಿತ್ರ ಇದು? ಏನು ರಂಗೋಲೆನವ ಇದು? ಹಾಂ, ಸಿಂಪಲಾಗಿ ಬಿಡಿಸಿ. ಇಷ್ಟು ಬಟ್ಟೆ ತೊಳೆದಿದ್ದೀನಿ ಗೈಸ್. ಬ್ಲಾಂಕೆಟು, ದಟ್ಟ, ಅವು ಇವು ಎಲ್ಲ ತೊಳೆದಾಕಿ, ಪಾತ್ರೆ ಎಲ್ಲ ತೊಳೆದು, ಇಲ್ಲಿ ರೋಡೆಲ್ಲ ತೊಳೆದು ಈ ಥರ ragole ಬಿಟ್ಟು ನೋಡಿ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೀನಿ. ಅಮ್ಮನ ತಿಂಡಿ ಮಾಡು ಅಂತ ಕಳಿಸಿದ್ದೀನಿ. ಓ ragole ಬಿಡೋಕೆ ಜನ ನೋಡಿ ಎಷ್ಟೊಂದು ಜನ ಬಂದವ್ರೆ. ಸರಿ, ಅವ್ರ ಮತ್ತೆ ragole ಬಿಡ್ಬೇಕಂತ ಬಿಡೋಗೋ ಸರಿ.
ಅಯ್ಯೋ
ಏಕೆ ಬಿಡಲ್ವಂತೆ? ಅವಳ ragole ಪಿದಾಗೋಗ್ಬಿಡ್ಬೇಕು, ಕಳ್ದೋಗ್ಬಿಡ್ತಾರೆ ಅವಳ ragole ನೋಡಿದ್ರೆ ಎಲ್ಲಾರು.
ಅಯ್ಯೋ, ಅಲ್ಲ ಬಿಡ್ತೈತಲ್ಲ, ಸಾಕ್ ಬಿಡು, ಇವತ್ತು ಹಿಂಗ್ ಬಿಟ್ಟಾಳ ನಾಳೆ. ಹ್ಞೂ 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 ಹ್ಞೂ
ಸರಿ, ಅವ್ರ ಮಂತಕ್ಕೆ ಹೋಗಂತೆ ಬಿಡಿಸ್ಕೊಟ್ ಬರೋಗವ.
ರಂಗಲ್ಲ ಮುಗ್ದೋತಲೆ.
ರಂಗೋಲಿನೇ ಖಾಲಿ ಮಾಡಾಕ್ತಾಳೆ.
ಚೆನ್ನಾಗಿ ಹೇಳ ನಮ್ಮಮ್ಮ.
ಹ್ಞೂ ಪರವಾಗಿಲ್ಲ, ಈಗ ಒಂಚೂರು ಕರ್ಕೊ ಕರ್ಕೋಬೇಕು ಇವಾಗ ತಿಂಡಿ ತಿಂದು.
ಆಸ್ಪತ್ರೆ ಕರ್ಕೋಬೇಕು. ಹ್ಞೂ, ತಿಂಡಿ ಪುಳೋಗರೆ ಮಾಡಿದ್ರು ತಿಂದೆ.
ನಿಮ್ಮ ತಿಂಡಿ? ಹಾಂ,
ಇಲ್ಲ ಬೂನಳಿಗೆ ಹೋಗು, ಚೆನ್ನಾಗಿ ನೋಡು.
ಇಲ್ಲ ಹಾಸನಿಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ,
ಅದಕ್ಕೆ ಅವಳು ಬಟ್ಟೆ ಎಲ್ಲ ತೊಳೆದಾಕಿ ಪಾತ್ರೆ ಎಲ್ಲ ತೊಳೆದಾಯ್ತು. ಅವಳು ನೋಡಿ ragole ಬಿಡ್ತೀನಿ ಅಂತ ragole ತಗೊಂಡು ಕೂತವಳು, ನಾನು ಬಿಟ್ನಲ್ಲ ಅದಕ್ಕೆ.
ಕರ್ಕೊ ಹೋಗು, ನೆನ್ನೆಲ್ಲ ತಿರ್ಗಾಡ್ದಂಗಿದ್ಲು.
ಹ್ಞೂ ಇಲ್ಲ ಎದ್ದಿಲ್ಲ, ನಾನೇ ಕರ ಬಿಡ್ಕೊ ಬಂದೆ.
ವಾ,
ಅದಕ್ಕೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸ್ಕೊ ಬರೋಣ ಅಂತವ.
ನೆನ್ನೆಲ್ಲ ಬಂದ್ಯಾ?
ಹ್ಞೂ ಸಂಜೆ ಬಂದು ನೆನೆಯ.
ನಿಮ್ಮ ಅಪ್ಪ ಆಗ್ಲೇ ಬಂತು.
ಯಾವಾಗ ಅಣ್ಣನ ಅಣ್ಣನ ಒಟ್ಟಿಗೆ ಬಂದಿದ್ದು. ಹ್ಞೂ ಒಟ್ಟಿಗೆ ಬಂದು. ಕೈತ ಕಚ್ಚರಿ ಸಾಕು, ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಾ ತಿಂಡಿ ತಿನ್ನೋಣ ಬೇಗ.
ಆಚೆ ಬಿಡು.
ಬಿಡ್ತೇನೆ. ಆ ಏಡಿ ಸಾಂಬಾರು ಮಾಡೋಣ ಅಂತ ನಮ್ಮನೆಯವ್ರು ಬಂದಿದ್ದರು. ಸೊ ಅಲ್ಲಿ ಮಾರ್ತಾಯಿದ್ರು, ಏಡಿ ತಗೊಬರಲ್ಲ ಅಂತ ಫೋನ್ ಮಾಡಿದರು. ಆಯಿತು ತಗೊಬನ್ನಿ, ತುಂಬ ವರ್ಷಗಳು ಆಗಿತ್ತು ಆಯಿತಾ, ನಂಗೆ ಹೆಂಗೆ ಮಾಡೋದು ಅಂತಲೂ ಗೊತ್ತಿಲ್ಲ. ಸೊ <laughs> ಹೆಂಗೋ ಒಂದು ಮಾಡಿದ್ದೆ. ಅದಕ್ಕೆ ನಮ್ಮಮ್ಮ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಬೆಳಗ್ಗೆ ಹಾಗಲಕಾಯಿ ಎಲ್ಲ ಕಟ್ ಮಾಡಿಟ್ಟು ಪಲ್ಯ ಮಾಡೋಕ್ಕೆ ಅಂದ್ಬಿಟ್ಟು ಸಾಂಬಾರು ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಸೋಸ್ತಾ ಇತ್ತು. ನಮ್ಮ ಅಪ್ಪನ ನನ್ನ ಮಗಳು ಕೂತ್ಕೊಂಡು ಟಿ ವಿ ನೋಡ್ತಾಯಿದ್ರು. ಸೊ ಊರಲ್ಲಿದ್ದರೆ ಹೆಂಗೆ ಗೊತ್ತಾ, ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತೀವಿ, ಮತ್ತು ಒಬ್ಬರೇ ಇರ್ತೀವಿ ಅನ್ನೋ ಫೀಲ್ ಆಗಲ್ಲ. ತುಂಬ ಒಂಥರ ಚೆನ್ನಾಗಿರುತ್ತೆ. ನನಗೇನೋ ತುಂಬ ಇಷ್ಟ. ಬಟ್ ಎಕ್ಸೈಟ್ಮೆಂಟಲ್ಲಿದ್ದೆ, ಇವತ್ತು ಏಡಿ ಸಾಂಬಾರು ತಿನ್ನೋಣ, ಏಡಿ ಮಾಡೋಣ ಅಂತ. ಬಟ್ ನನಗೆ ಅದು ಮಾಡೋಕ್ಕೆ ಬರೋಲ್ಲ.
ಬಟ್ ಚೆನ್ನಾಗೂ ಇತ್ತು, ಇಲ್ಲ ಫಿಫ್ಟಿ ಫಿಫ್ಟಿ, ಸೊ ಸ್ವಲ್ಪ ಓಕೆ ಓಕೆ ಅನ್ನೋ ಥರ ಇತ್ತು. ಬಟ್ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡು ನೋಡಿ, ಒಂದು ಕೆ ಜಿನ ಏಡಿನಲ್ಲಿ ಅಷ್ಟೇ ಸಿಕ್ಕಿರೋದು. ಇಲ್ಲಿ ನೋಡಿ ಸಾಂಬಾರು ಮಸಾಲೆನ ಕುದಿಯೋಕೆ ಇಟ್ಟಿದ್ದೀನಿ, ಅದು ಇನ್ನೂ ಏಡಿ ಹಾಕಬೇಕು, ಮುದ್ದೆ ಕಟ್ಟೋಣ ಅಂದ್ಬಿಟ್ಟು ಮುದ್ದೆ ಕುದಿಯಾಕಿದ್ದೆ. ಸಾಂಬಾರು ಮಳ್ಸೋಣ ಅಂದ್ಬಿಟ್ಟು ಮಳ್ಸ ಸಾಂಬಾರಿಗೂ ಹಾಕಿದ್ದೆ, ಏಡಿನೂ ಹಾಕಿದ್ದೀನಿ ನೋಡಿ. ಅಲ್ಲಿ ಏಡಿ ಸಾಂಬಾರು ಆಯಿತು. ಅದನ್ನು ಸ್ವಲ್ಪ ಗೊಜ್ಜು ಥರ ಮಾಡಿದರೆ ತುಂಬ ಚೆನ್ನಾಗಿರೋದು ಅಂತ ಆಮೇಲೆ ಅಂದ್ಕೊಂಡ್ವಿ. ಸಾಂಬಾರು ಮಾಡಬಾರ್ದಾಗಿತ್ತು ನಾವು, ಗೊಜ್ಜು ಥರ ಮಾಡಿದರೆ ತುಂಬ ಚೆನ್ನಾಗಿರೋದು. ಸಾಂಬಾರು ಚೆನ್ನಾಗಿತ್ತು, ಬಟ್ ಆದರೆ ಅಷ್ಟೇನು ಹೇಳ್ಕೊಳೋ ಥರ ಇಲ್ಲ. ಓಕೆ ಓಕೆ ಊಟ ಎಲ್ಲ ಆಯಿತು. ನನ್ನ ಮಗಳು ನೋಡಿ ಅಜ್ಜಿ ಹೋಗಿ ಬನಾನ ಕೊಟ್ಬಿಟ್ಟು ಬರೋಗು ನಿಮ್ಮ ಅಪ್ಪ ಅಮ್ಮಗೆ ಅಂತ ಕಳಿಸಿ ರೂಮಿಗೆ ಬಂದ್ಬಿಟ್ಟು ಪಪ್ಪಗೆ ನನಗೆ ಎಲ್ಲ ಬನಾನ ಕೊಡ್ತಾಯಿದ್ಲು. ಓಕೆ, I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿರೋರಿಗೆ ತುಂಬ thanks. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟು ಇದೇ ಥರ ವೀಡಿಯೋ ಮಾಡ್ತಾಯಿರ್ತೀನಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಓಕೆ, ಬಾಯ್, ನೆಕ್ಸ್ಟ್ ಸಿಗೋಣ. ನೋಡಿ ಇದೊಂದು ಹೆಂಗೆ ಅಂತಾರೆ, ಟಿ ವಿ ಹಾಕಿದೀವ ಕಾಪಿ ರೈಟ್ ಬರುತ್ತೆ, ಹಾಸಿದ್ರೆ ಬನಾನ ಒಂದು ಬಿದ್ದೋಯ್ತು, ಮಮ್ಮ ಬನಾನ ಬಿದ್ದೋಯ್ತು ಅಂದ್ಬಿಟ್ಟು ಬೈತಾರೆ ಅಂದ್ಬಿಟ್ಟು ಸುಮ್ಮನೆ ನಿಂತಿದ್ಲು.